ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ 11ನೇ ಅಧ್ಯಾಯ ಆಗಿರುವಂತಹ ಲಂಕಾದಹನ ಈ ಭಾಗದ ಕಥಾಸಾರವನ್ನು ತಿಳ್ಕೊಳ್ಳೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ವಾನರ ಕುಲದ ಜಾಂಬವಂತ ರಾವಣನ ವಂಶ ವಿವರವನ್ನು ಹಾಗೆ ಅವನ ಪರಾಕ್ರಮವನ್ನು ಸವಿಸ್ತಾರವಾಗಿ ರಾಮ ಲಕ್ಷ್ಮಣರಿಗೆ ತಿಳಿಸಿ ಹೇಳ್ತಾನೆ. ರಾವಣ ಅಂತ ಶೂರ, ಅಂತ ಪರಾಕ್ರಮಿ, ಇಂಥ ವೀರ ಅಂತೆಲ್ಲ ಹೇಳ್ತಾ ಇದ್ರಲ್ವಾ, ಇದನ್ನು ಲಕ್ಷ್ಮಣನಿಗೆ ಕೇಳೋದಕ್ಕಾಗೋದಿಲ್ಲ. ಆತ ಹೇಳ್ತಾನೆ, ನಮ್ಮನ್ನು ಎದುರಿಸಲಾಗದೆ ನನ್ನ ಅತ್ತಿಗೆಯನ್ನು ಕದ್ದು ಕರೆದೊಯ್ದಿದ್ದಾನೆ, ಅದರಲ್ಲೇ ಗೊತ್ತಾಗ್ತಿದೆ ಅವನೆಂಥ ಪರಾಕ್ರಮಿ ಅಂತ ಅಂತ ಮೂದಲಿಸಿ ಮಾತಾಡ್ತಾನೆ. ಆದರೆ ಲಕ್ಷ್ಮಣನ ಈ ಪರಿಯ ಮಾತುಗಳನ್ನ ಕೇಳಿ ವಾನರ ಕುಲದ ಪ್ರಧಾನರು ಅಂದರೆ ಮಂತ್ರಿಗಳು ಈ ರೀತಿ ಹೇಳ್ತಾರೆ, ನಮಗೆ ಅಧಿರಾಜನಾದ ಹಾಗೆ ಈ ಭೂಮಂಡಲಕ್ಕೆಲ್ಲ ಒಡೆಯನಾಗಿರುವಂತಹ ರಾವಣನನ್ನು ಉಪಾಯ ಮಾಡಿಯೇ ಮಣಿಸ್ಬೇಕು. ಆರಂಭದಲ್ಲೇ ಏನೂ ಗೊತ್ತಿಲ್ಲದೆ ನಾವು ದಂಡದ ಮಾತುಗಳನ್ನ ಆಡಬಾರ್ದು. ಯಾವ ರಾಜರು ರಾವಣನಿಗೆ ಹೆದರುಕೊಂಡು ಅವನ ಭೀತಿಯಿಂದ ಅಲ್ಲದೆ ಸ್ವಯಮೇಚ್ಛೆಯಿಂದ ಅಧೀನರಾಗಿಲ್ವೋ ಅಂಥವರನ್ನು ನಮ್ಮ ಜೊತೆ ಬೆಂಬಲಿಸೋದಕ್ಕೆ ಒಪ್ಪಿಸಿ ಅವ್ರ ಜೊತೆಗೂಡ್ಕೊಂಡು ಯುದ್ಧಕ್ಕೆ ಹೋದರೆ ಒಳಿತೇ ಆಗುತ್ತೆ. ಕಾಲ ವಿಳಂಬ ಅಂತ ಆತರ ಪಡಬಾರ್ದಲ್ವಾ ಅಂತ ತಿಳಿ ಹೇಳ್ತಾರೆ. ಮಂತ್ರಿಗಳ ಈ ಮಾತುಗಳನ್ನ ಕೇಳಿದಂತಹ ಶ್ರೀರಾಮ, ಅವನನ್ನು ಎದುರಿಸಲಾಗದೆ ಭೀತಿಯಿಂದ ಅವನ ಅಧೀನರಾದವರ ನೆರವು ನಮ್ಗೆ ಯಾಕೆ ಬೇಕು? ನಮ್ಮ ಸಹಜ ಬಲವೇ ಇರುವಾಗ ನಮ್ಮ ಸಹಜ ಭುಜಬಲವೇ ಧನುಜನನ್ನು ಎದುರಿಸಲು ಸಾಲದೆ? ರಘುಕುಲಕ್ಕೆ ಕುಲವ್ರತವು ಅನುಶಾಸನ. ಪರಸ್ತ್ರೀಯನ್ನು ಮೋಹಿಸಿದ ದುರಾತ್ಮನನ್ನು ರಣದಲ್ಲಿ ಎದುರಿಸಿ ನನ್ನ ಅಮೋಘ ಬಾಣದಿಂದ ಅವನನ್ನು ದಿಕ್ಕುಗಳಿಗೆ ಬಲಿಯನ್ನು ಕೊಡುತ್ತೇನೆ. ಅಕಸ್ಮಾತ್ ನಮಗೇನಾದರೂ ಅವನು ಹೆದರುಕೊಂಡು ಶರಣಾಗತನಾದರೆ ಜಾನಕಿಯನ್ನು ತಂದು ಒಪ್ಪಿಸಿದ್ರೆ ಅವನನ್ನು ಉಳಿಸ್ತೀನಿ, ಬದುಕಿಸ್ತೀನಿ ಅವನಿಗೆ. ಈ ಬಗ್ಗೆ ಸುಖ ಸುಮ್ಮನೆ ಯಾಕೆ ಚರ್ಚೆ ಮಾಡ್ಬೇಕು ಹೇಳಿ ಅಂತ ಹೇಳ್ತಾರೆ. ಶ್ರೀರಾಮನ ಈ ಮಾತು ಕೇಳಿದಂಥ ಜಾಂಬವಂತ ತನ್ನ ಮನಸ್ಸಲ್ಲೇ ರಾವಣನನ್ನು ತೃಣಪುರುಷನಂತೆ ಭಾವಿಸ್ಕೊಂಡು ರಘುರಾಮ ಈ ಥರ ಮಾತಾಡ್ತಾ ಇದ್ದಾರೆ ಅಂತ ಅಂದ್ಕೊಂಡು ತುಂಬ ಆಶ್ಚರ್ಯ ಪಡ್ತಾನೆ. ಆದರೂ ಕೂಡ ಜಾಂಬವಂತ ರಾವಣನ ಬಗ್ಗೆ ಒಬ್ಬ ದಿವ್ಯ ಮುನಿಗಳು ಹೇಳಿರುವಂಥ ಸಂಗತಿಯೊಂದನ್ನು ಇವ್ರ ಮುಂದೆ ಹೇಳೋದಕ್ಕೆ ಮುಂದಾಗ್ತಾರೆ. ಏನದು ಅಂತ ಅಂದರೆ, ಪ್ರಭು, ಒಮ್ಮೆ ದಶಕಂಠ ರಾವಣನು ಅನಂತವೀರ್ಯ ಕೇವಲಿಗಳನ್ನು ಕಂಡು ಅವರಿಗೆ ನಮಸ್ಕರಿಸಿ ಅವರ ಚರಣೋಪಾಂತದಲ್ಲಿ ಧರ್ಮಶ್ರವಣ ಕೇಳಿ ನಂತರ ತಮಗೆ ಯಾರಿಂದ ಮರಣ ಉಂಟಾಗುತ್ತದೆ ತಿಳಿಸಿಕೊಡಿ ಅಂತ ಕೇಳಿದ್ದ. ಅದಕ್ಕವರು, ಸಿದ್ಧಶೈಲವನ್ನು ಯಾರು ಎತ್ತುವನೋ ಅವನಿಂದಲೇ ನಿನ್ನ ಮರಣ ಅಂತ ಹೇಳಿದ್ರಂತೆ. ಅದನ್ನು ಕೇಳಿದಂಥ ದಶಗ್ರೀವ, ಸಿದ್ಧಶೈಲವನ್ನು ಎತ್ತುವಂತಹ ಮಹಾಸತ್ವನು ಇನ್ನೂ ಹುಟ್ಟೇ ಇಲ್ಲ, ಯಾರೂ ಇಲ್ವೇ ಇಲ್ಲ, ತನಗೆ ಮರಣನೇ ಇಲ್ಲ ಅಂತ ಅಂದ್ಕೊಂಡು ತುಂಬಾ ಖುಷಿಯಿಂದ ಮುನಿಗಳಿಗೆ ವಂದಿಸಿ ವಾಪಸ್ ತನ್ನ ಪಟ್ಟಣಕ್ಕೆ ಹೋಗಿ ಸುಖವಾಗಿದ್ದ. ಈ ವಿಚಾರವನ್ನು ಆ ಜಾಂಬವಂತ ರಾಮ ಲಕ್ಷ್ಮಣರಿಗೆ ಹೇಳ್ತಾರೆ. ಜಾಂಬವಂತನ ಈ ಮಾತು ಕೇಳಿಸ್ಕೊಂಡಂಥ ಲಕ್ಷ್ಮಣ, ಕುಲಗಣವನ್ನೇ ಎತ್ತಬಲ್ಲಂತಹ ತನಗೆ ನಿರ್ವಾಣ ಶೈಲವನ್ನು ಎತ್ತೋದೊಂದು ಮಹಾ ಕೆಲಸನ, ಅದ್ಯಾವ ಮಹಾ ಅಂತ ಹೇಳ್ತಾನೆ. ಇವನ ದಿಟ್ಟತನದ ಮಾತುಗಳಿಂದಲೇ ಅವ್ರಿಗೆಲ್ಲ ಅರ್ಥ ಆಗುತ್ತೆ, ಇವನು ಸುಮ್ಮನೆ ಒಣಜಂಪ ಪಡ್ತಾ ಇಲ್ಲ ಅಥವಾ ಸುಳ್ಳು ಹೇಳ್ತಾ ಇಲ್ಲ, ಖಂಡಿತವಾಗ್ಲೂ ಈ ಕೆಲಸ ಇವನಿಂದ ಆಗೇ ಆಗುತ್ತೆ ಅಂತ ಅವರೆಲ್ಲ ನಂಬ್ಕೊತಾರೆ. ಆಗ ಸುಗ್ರೀವ, ಜಾಂಬವಂತ, ವಿಮಲಬುದ್ಧಿ, ನಳ, ನೀಲ, ಅರ್ಕ, ಮಾಲಿ ಎಲ್ಲರೂ ಸೇರಿ ರಾಮ ಲಕ್ಷ್ಮಣರನ್ನು ವಿಮಾನದಲ್ಲಿ ಕುಂಡಿಸ್ಕೊಂಡು ನಿರ್ವಾಣ ಶೈಲದ ಬಳಿಯಲ್ಲಿ ಗಗನ ಮಾರ್ಗದಲ್ಲಿ ಗುಟ್ಟಾಗಿ ಕರ್ಕೊಂಬರ್ತಾರೆ. ಯಾಕಂದರೆ ಆ ನಿರ್ವಾಣ ಶೈಲವನ್ನು ಎತ್ತುತ್ತಾನೋ ಇಲ್ವೋ ನೋಡಬೇಕಲ್ವಾ, ರಾವಣನ ಸಂಹಾರ ಇವನಿಂದ ಆಗುತ್ತೋ ಇಲ್ವೋ ನೋಡ್ಕೊಬೇಕಲ್ವಾ, ಅದಕ್ಕೋಸ್ಕರ ಯಾರಿಗೂ ತಿಳಿಯದ ಹಾಗೆ ಗುಟ್ಟಾಗಿ ಆ ನಿರ್ವಾಣ ಶೈಲಕ್ಕೆ ಕರ್ಕೊಂಬರ್ತಾರೆ. ಅಲ್ಲಿಗೆ ಬಂದವರೇ ವಿಮಾನದಿಂದ ಇಳಿದು ಲಕ್ಷ್ಮಣ ಈಗ ಆ ಶೈಲವನ್ನು ಒಂದು ಸುತ್ತು ಬಂದು ಜಿನನಿಗೆ ನಮಸ್ಕಾರವನ್ನು ಮಾಡಿ ಕಾಲಿನಿಂದ ನೆಲದ ಮೇಲೆ ಜಾಡಿಸಿ ಒದಿತಾನೆ. ಆ ಒದ್ದ ರಭಸಕ್ಕೆ ಭೂಮಿಯ ಬಾಯಿ ತೆರೆದು ಬಿಡುತ್ತೆ. ಬೆಟ್ಟ ಮತ್ತು ಭೂಮಿ ನಡುವೆ ಒಂದು ಬಿರುಕು ಉಂಟಾಗುತ್ತೆ. ಆಗ ಲಕ್ಷ್ಮಣ ತನ್ನ ಬಾಹುದ್ವಯವನ್ನು ಚಾಚಿ ಬಾಗಿ ಭೂಮಿಯ ಬಿರುಕಿನಲ್ಲಿ ಎಡಗೈ ಇಟ್ಟು ದಶಕಂಠನ ಗಂಟಲೆಂಬ ತಾವರೆಯ ಬೇರನ್ನ ಕೀಳೋ ಹಾಗೆ ಮೇಲಕ್ಕೆತ್ತುತ್ತಾನೆ. ಏನನ್ನ ಮೇಲಕ್ಕೆತ್ತಿದ್ದು? ನಿರ್ವಾಣ ಶೈಲವನ್ನ ಈಗ ಲಕ್ಷ್ಮಣ ಮೇಲಕ್ಕೆತ್ತಿದ್ದಾನೆ. ನೋಡಿ, ಈ ಒಂದು ಸಂದರ್ಭದಲ್ಲಿ ಅವನ ಜೊತೆ ಬಂದಿರುವಂತಹ ಎಲ್ಲ ಜನರು ತುಂಬಾನೇ ಖುಷಿ ಪಟ್ಕೊತಾರೆ. ಅದು ನೋಡೋಕೆ ಯಾವ ಥರ ಕಾಣಿಸ್ತಾ ಇರುತ್ತೆ ಅದು ದೃಶ್ಯ ಅಂತಂದರೆ, ಇದು ದಶವದನನ ವಧೆಯ ನಂತರ ಆಗುವಂತಹ ರಾಜ್ಯಾಭಿಷೇಕವನ್ನು ಸೂಚಿಸೋ ಥರ ಬೆಟ್ಟದಿಂದ ನೀರ್ಜರ ಪ್ರವಾಹ ಸುರಿತಾ ಇರುತ್ತೆ. ಲಕ್ಷ್ಮಣನ ಬಾಹುಬಲವನ್ನು ದೇವಾನುದೇವತೆಗಳೆಲ್ಲ ಚೆನ್ನಾಗಿ ನೋಡಲಿ ಅನ್ನೋ ರೀತಿಯಲ್ಲಿ ಕೈ ದೀವಿಗೆ ಹಿಡಿಯುವಂಥ ಥರದಲ್ಲಿ ಬೆಟ್ಟದ ಮೇಲಿನ ಹುತ್ತಗಳಿಂದ ಹೆಡೆಯೆತ್ತಿ ಹೊರಬಂದಿರುವಂಥ ಹಾವುಗಳ ಹಣೆಯ ಮಣಿಗಳು ಫಳಫಳ ಅಂತ ಹೊಳಿತಾ ಇದ್ವಂತೆ. ಅಲ್ಲಿನ ಮರಗಳು ಅಲುಗಾಡಿ ಹೂ ಮಳೆಯನ್ನು ಸುರಿಸ್ತಾ ಇದ್ದು. ಎಲ್ಲೆಲ್ಲೂ ಜಯಘೋಷಗಳು ಮೊಳಗ್ತವೆ. ಜೊತೆಗೆ ಬಂದಿರೋಂಥ ಎಲ್ಲರೂ ಲಕ್ಷ್ಮಣನ ಪರಾಕ್ರಮವನ್ನು ಕಣ್ಣಾರೆ ನೋಡಿ ವಿಸ್ಮಿತರಾಗ್ತಾರೆ. ಈಗ ಇವ್ರಿಗೆ ಕನ್ಫರ್ಮ್ ಆಗುತ್ತಲ್ವಾ ಲಕ್ಷ್ಮಣನೇ ರಾವಣನನ್ನ ಸಂಹಾರ ಮಾಡೋದು ಅಂತ. ತುಂಬ ಖುಷಿ ಪಟ್ಕೊಂಡು ವಾಪಸ್ಸು ಕಿಷ್ಕಿಂದೆಗೆ ಹೋಗಿ ಅಲ್ಲಿ ವಿಶ್ರಾಂತಿಯನ್ನು ಪಡ್ಕೊತಾರೆ. ಇವರೇನೋ ವಾಪಸ್ ಕಿಷ್ಕಿಂದೆಗೆ ಹೋದ್ರು. ಆದರೆ ಇಲ್ಲಿ ಲಕ್ಷ್ಮಣ ನಿರ್ವಾಣ ಶೈಲವನ್ನು ಎತ್ತಿರುವಂಥ ಸುದ್ದಿ ಕೇಚರ ಲೋಕ ಭೂಲೋಕದಲ್ಲೆಲ್ಲ ಹಬ್ಬೋಗ್ಬಿಟ್ಟಿತ್ತು. ಕೆಲವರು ಅನಾಯಾಸವಾಗಿ ಸಿದ್ಧಶೈಲವನ್ನು ಎತ್ತಿರುವಂಥ ಲಕ್ಷ್ಮಣನ ಭುಜಬಲವನ್ನು ಹೊಗಳಿ ಕೊಂಡಾಡಿದ್ರೆ, ಮತ್ತೆ ಕೆಲವರು ಇದಕ್ಕೂ ಮುಂಚೆ ರಾವಣ ಕೂಡ ಕೈಲಾಸ ಪರ್ವತವನ್ನು ಎತ್ತಿದ್ರು, ಈಗ ಈ ಲಕ್ಷ್ಮಣ ಸಿದ್ಧಶೈಲವನ್ನು ಎತ್ತಿದ್ದಾನೆ ಅಷ್ಟೇ, ಆದರೆ ಇವರಿಬ್ಬರಲ್ಲಿ ಯಾರು ಹೆಚ್ಚು ಕಮ್ಮಿ ಅಂತ ನೋಡಬೇಕು ಅಂತಂದರೆ ಯುದ್ಧನೇ ನಡಿಬೇಕು, ಯುದ್ಧದಿಂದ ಮಾತ್ರ ಇದು ಗೊತ್ತಾಗುತ್ತೆ ಅಂತ ಕೆಲವರು ಮಾತಾಡ್ಕೊತಾ ಇದ್ರು. ಮತ್ತೆ ಕೆಲವರು ರಾವಣ ಕೈಲಾಸ ಪರ್ವತ ಎತ್ತಿದ್ದು ದೇವತೆಗಳ ಬೆಂಬಲದಿಂದ ಹೊರತು ಅವನ ಪರಾಕ್ರಮ ಅಲ್ಲೇನೂ ಇಲ್ಲ, ಆದರೆ ಲಕ್ಷ್ಮಣ ತನ್ನ ಭುಜಬಲದಿಂದನೇ ಆ ಒಂದು ಪರ್ವತವನ್ನು ಎತ್ತಿದ್ದಾನೆ, ಖಂಡಿತವಾಗ್ಲೂ ಅವನು ರಾವಣನನ್ನು ಯುದ್ಧದಲ್ಲಿ ಕೊಂದು ಭರತ ತ್ರಿಖಂಡವನ್ನು ಆಳ್ವಿಕೆ ಮಾಡೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಮಾತಾಡ್ಕೊತಾ ಇದ್ದಾರೆ. ಲಕ್ಷ್ಮಣನ ಪರಾಕ್ರಮ ಮೆಚ್ಚಿದಂಥ ಕೆಲವರು ಸುಗ್ರೀವನ ಜೊತೆಗೆ ರಾಮ ಲಕ್ಷ್ಮಣರಿದ್ದಂತಹ ಜಾಗಕ್ಕೆ ಬರ್ತಾರೆ, ಅಂದರೆ ಕಿಷ್ಕಿಂದೆಗೆ ಬರ್ತಾರೆ. ಅವರಿಗೆ ನಮಸ್ಕಾರವನ್ನು ಮಾಡಿ ಅವ್ರ ಪಕ್ಕದಲ್ಲೇ ಕುತ್ಕೊತಾರೆ. ನೋಡಿ, ಅಲ್ಲೇ ಲಕ್ಷ್ಮಣ ಇದ್ದ ಅಲ್ವಾ. ಲಕ್ಷ್ಮಣ ಈಗ ಮಾತಾಡ್ತಾನೆ, ನಮ್ಮ ಸತ್ವವನ್ನು ತಿಳಿಯದೆ ಇದುವರೆಗೂ ತಡ ಮಾಡಿದ ಅನ್ಯಾಯವೇ ಸಾಕು, ಈಗಲೂ ತಡ ಮಾಡದೆ ಜಾನಕಿಯ ಜಾಗವನ್ನು ಪತ್ತೆ ಹಚ್ಚಿ ಲಂಕೆ ಮೇಲೆ ದಾಳಿ ಮಾಡದಿದ್ದರೆ ಪರಾಕ್ರಮದ ಹಿರಿಮೆಗೆ ಕುಂದುಂಟಾಗುತ್ತದೆ, ದಯಮಾಡಿ ಅಪ್ಪಣೆ ಕೊಡಿ ಅಂತ ಶ್ರೀರಾಮನಲ್ಲಿ ಕೇಳ್ಕೊತಾನೆ. ಯಾರು? ಲಕ್ಷ್ಮಣ. ನೋಡಿ, ಈಗಲೂ ಜಾಂಬವಂತ ಇವ್ರಿಗೆ ನೇರವಾಗಿ ಯುದ್ಧ ಮಾಡೋದಕ್ಕೆ ಅವಕಾಶ ಕೊಡೋದಿಲ್ಲ. ಅಲ್ಲೂ ಕೂಡ ಬುದ್ಧಿಮಾತು ಹೇಳ್ತಾನೆ ಜಾಂಬವಂತ. ನಯವನ್ನ ಸರಿಯಾಗಿ ವಿವರಿಸಿದರೆ ಅನ್ಯಾಯವನ್ನು ಯಾರು ತಾನೇ ಬಿಡುವುದಿಲ್ಲ, ಕನ್ನಡಿಯನ್ನು ಬೆಳಗಿದರೆ ಕಿಲುಬು ಹೋಗುವುದಿಲ್ಲವೇ?
ಕೋಪ ಮಾಡ್ಕೊತಾನೆ ಅಂತ ರಾವಣನಿಗೆ ಯಾರೂ ಬುದ್ಧಿಮಾತನ್ನೇ ಹೇಳ್ತಾ ಇಲ್ಲ. ಆದರೆ ಯಾವ ಅಂಜಿಕೆಯೂ ಇಲ್ಲದೆ ಅಣ್ಣನನ್ನು ಸರಿದಾರಿಗೆ ತರೋದಕ್ಕೆ ವಿಭೀಷಣ ಇದ್ದಾನೆ, ಅವನೇ ತಕ್ಕವನು. ಅವನು ಶುದ್ಧಾಚಾರಿ, ವಿಚಾರಪರ. ಪರಾಂಗನೆಯನ್ನು ಕದ್ದು ತರುವುದು ತರವಲ್ಲ ಅಂತ ಅಣ್ಣನಿಗೆ ತಿಳಿ ಹೇಳಿದ್ರೆ ಖಂಡಿತವಾಗ್ಲೂ ಜಾನಕಿ ಸುತೆಯನ್ನು ತಂದು ಒಪ್ಪಿಸ್ತಾನೆ, ವಾಪಸ್ ಕಳಿಸ್ಕೊಡ್ತಾನೆ. ಆದ್ದರಿಂದ ವಿಭೀಷಣನಲ್ಲಿಗೆ ನಮ್ಮ ದೂತರನ್ನು ಕಳಿಸೋಣ. ಈ ಮನವಿಯಿಂದ ದಶಕಂಠನೂ ಬಗ್ಗಬಹುದು. ಆಗ ಯುದ್ಧದ ಅನಿವಾರ್ಯವೇ ಇರುವುದಿಲ್ಲವಲ್ಲ. ಅಲ್ಲದೆ ಸೀತಾಮಾತೆಗೆ ನಿಮ್ಮ ಯೋಗಕ್ಷೇಮದ ವಿಚಾರ ತಿಳಿದು ಅವರ ದುಃಖವೂ ಆರುತ್ತದೆ ಅಂತ ಬಹಳ ನಯವಾಗಿ ನುಡಿತಾನೆ. ಯಾರ ಹತ್ರ? ಶ್ರೀರಾಮನ ಹತ್ರ ಜಾಂಬವಂತ. ಜಾಂಬವಂತನ ಈ ಮಾತು ಕೇಳಿದಂಥ ಮಹೋದಧಿ, ಬಿಸಿಲು ಗಾಳಿಗಳು ಪ್ರವೇಶಿಸದ ಹಾಗೆ ರಾವಣನು ಲಂಕಾಪುರಿಯನ್ನ ವಿದ್ಯಾ ಪ್ರಕಾರಗಳಿಂದ ಕಟ್ಟಿಹಾಕಿದ್ದಾನೆ. ಹೀಗಾಗಿ ವಿದ್ಯಾಧರರಲ್ಲಿ ಯಾವೊಬ್ಬನೂ ಆ ನಗರವನ್ನು ಪ್ರವೇಶಿಸಲು ಅಸಮರ್ಥರಾಗಿದ್ದಾರೆ. ಅಜೇಯ ಬಲನಾದ ಆಂಜನೇಯನು ಮಾತ್ರ ಅಲ್ಲಿಗೆ ಹೋಗಿ ಕಾರ್ಯವನ್ನು ಮುಗಿಸಿಕೊಂಡು ಬರಲು ಸಮರ್ಥನಾಗಿದ್ದಾನೆ. ಅವನು ಸೀತಾದೇವಿಯನ್ನು ಬಿಡಿಸಿ ತರಬಲ್ಲ, ಹೋರಾಡಿ ಕರೆತರಬಲ್ಲ. ಆದ್ದರಿಂದ ಅವನನ್ನು ಕಳಿಸುವುದೇ ಒಳ್ಳೆಯದು ಅಂತ ಹೇಳ್ತಾರೆ. ಈ ಹನುಮಂತನ ಬಗ್ಗೆ ಅಥವಾ ಆಂಜನೇಯನ ಬಗ್ಗೆ ನೆನಪಿದೆ ಅಲ್ವಾ? ರಾವಣ ಅವರ ತಂಗಿಯ ಮಗಳನ್ನು ಕೊಟ್ಟು ಮದುವೆ ಮಾಡಿದ್ರು ಇವ್ರಿಗೆ. ಏನಕ್ಕೋಸ್ಕರ ಅಂದರೆ ವರುಣನನ್ನು ಸೋಲ್ಸೋದಕ್ಕೆ ಹನುಮಂತ ಸಹಾಯ ಮಾಡಿದ್ರಲ್ವಾ, ಆ ಕಾರಣಕ್ಕೋಸ್ಕರ. ಮಹೋದಧಿಯ ಮಾತು ಕೇಳಿ ಸುಗ್ರೀವ ತುಂಬಾ ಖುಷಿ ಪಡ್ತಾನೆ. ಹೌದು, ನೀನು ಕೊಟ್ಟಿರೋಂಥ ಸಲಹೆ ತುಂಬ ಒಳ್ಳೆಯದು ಅಂತ ಹೇಳ್ಬಿಟ್ಟು ಏನು ಮಾಡ್ತಾನೆ, ಗೃಹಭೂತಿ ಅನ್ನೋ ದೂತನನ್ನು ಹನುಮಂತನ ಆಸ್ಥಾನಕ್ಕೆ ಕಳಿಸ್ತಾನೆ. ಅವನು ಎಲ್ಲಿರೋದು ಹೇಳಿ ಇವಾಗ? ಕರ್ಣಕುಂಡಲ ಅನ್ನೋ ದ್ವೀಪದಲ್ಲಿ. ಅಲ್ಲಿಗೆ ಈ ಗೃಹಭೂತಿ ಅನ್ನೋ ದೂತ ಬರ್ತಾನೆ. ಬಂದವನೇ ಪವನಸುತ ಆಗಿರುವಂಥ ಹನುಮಂತನಿಗೆ ನಮಸ್ಕಾರವನ್ನ ಮಾಡಿ ತನ್ನ ಬಂದಿರುವಂಥ ಕಾರಣವನ್ನ ಹೇಳ್ತಾನೆ. ಎಲ್ಲ ವಿಚಾರಗಳನ್ನ ತಿಳ್ಕೊಂಡಾದ್ಮೇಲೆ ಹನುಮಂತನಿಗೆ ಶ್ರೀರಾಮನ ಮೇಲೆ ಸಿಕ್ಕಾಪಟ್ಟೆ ಭಕ್ತಿ ಉಂಟಾಗ್ಬಿಡುತ್ತೆ. ಯಾಕಂದ್ರೆ ಆತ ಮಾಯಾ ಸುಗ್ರೀವನಾಗಿರುವಂಥ ಸಾಹಸಗತಿಯನ್ನ ಕೊಂದು ಸುಗ್ರೀವನಿಗೆ ಚಿಂತೆ ಇಲ್ದಂಗೆ ಮಾಡ್ತಾನೆ. ಅಂದರೆ ಅವನಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ದಂಗೆ ಮಾಡ್ತಾನಲ್ವ, ಅದು ತುಂಬಾ ಇಷ್ಟ ಆಗ್ಬಿಡುತ್ತೆ ಹನುಮಂತನಿಗೆ. ಹಾಗಾಗಿ ಅವನೇನು ಮಾಡ್ತಾನೆ, ತನ್ನ ತನುಧನಮನವನ್ನೇ ಅರ್ಪಿಸ್ಬಿಡ್ತಾನೆ. ಇದೊಂದು ಮೇಜರ್ ಕಾರಣ, ಹೌದಲ್ವಾ? ಯಾಕಂದ್ರೆ ಆ ಸಾಹಸಗತಿಯನ್ನ ಇವ್ರ ಕೈಯಲ್ಲೂ ಮಣಿಸೋದಕ್ಕಾಗಿರೋದಿಲ್ಲ. ಯಾರ ಕೈಯಲ್ಲಿ? ಹನುಮಂತನ ಕೈಲಿ. ತನಗೂ ಅಸಾಧ್ಯನಾದ ಮಾಯಾ ಸುಗ್ರೀವನನ್ನ ಕೊಂದಿರೋಂಥ ಉಪಕಾರಕ್ಕಾಗಿ, ಹಾಗೆ ಒಂದೇ ಕೈಯಿಂದ ಆ ಸಿದ್ಧಶೈಲವನ್ನ ಮೇಲೆ ಕೆತ್ತಿದ್ರಲ್ವಾ ಆ ವಾಸುದೇವ, ಅವ್ರಿಗೆ ತನ್ನ ತನುಧನ ಮನವನ್ನೇ ಅರ್ಪಿಸ್ಬೇಕು ಅಂತ ಆಂಜನೇಯ ಅಥವಾ ಹನುಮಂತ ನಿಶ್ಚಯಿಸ್ಕೊಂಡ್ಬಿಡ್ತಾರೆ. ರಾಮ ಲಕ್ಷ್ಮಣರು ಹೇಳಿರುವಂಥ ಕೆಲಸ ಮಾಡೋದಕ್ಕೆ ನಿಶ್ಚಯಿಸಿ ಮಾರನೇ ದಿನನೇ ವಿಮಾನವನ್ನ ಏರಿ ಕಿಷ್ಕಿಂದಾಪುರಕ್ಕೆ ಹನುಮಂತ ಬರ್ತಾರೆ. ಒಂದು ಒಳ್ಳೆ ರೀತಿಯಲ್ಲಿ ಸ್ವಾಗತ ಸಿಗುತ್ತೆ ಇವನಿಗೆ, ಹನುಮಂತನಿಗೆ ಕಿಷ್ಕಿಂದಾಪುರದಲ್ಲಿ. ರಾಮ ಲಕ್ಷ್ಮಣರ ಪರಿಚಯನಾಗುತ್ತೆ. ಅತ್ಯಂತ ಪ್ರೀತಿಯಿಂದ ಭಕ್ತಿಪೂರ್ವಕವಾಗಿ ಅವರಿಗೆ ನಮಸ್ಕಾರವನ್ನು ಮಾಡ್ತಾನೆ. ನಮಸ್ಕಾರ ಮಾಡಿ ಆದಮೇಲೆ ಮಣಿಮಯ ಆಸನದಲ್ಲಿ ಕುತ್ಕೊತಾನೆ. ಈಗ ಜಾಂಬವಂತ ಇವನ ಬಗ್ಗೆ ಮಾತಾಡ್ತಾನೆ. ಸೂರ್ಯನಿಗೆ ಉರಿಕಿರಣಗಳು, ಸಿಂಹಕ್ಕೆ ಹರಿತವಾದ ಉಗುರುಗಳು, ಇಂದ್ರನಿಗೆ ವಜ್ರಾಯುಧವು, ಮುರುಡನಿಗೆ ಉರಿಗಣ್ಣು, ದಿಗ್ದಂತಿಗಳಿಗೆ ದಂತಗಳು ಇರುವಂತೆ ರಾಮನ ಕದನ ಕೇಡಿ ಕರ್ಕಶ ಬಾಹುಫರಿಗಕ್ಕೆ ಪವನಾತ್ಮಜನ ನೆರವು ಸೇರಿದರೆ ಷಟ್ಖಂಡ ಭೂಮಂಡಲವು ಅವರನ್ನು ಎದುರಿಸಲು ಸಾಧ್ಯವಾಗುವುದೇ?
ಈ ಬಲ್ಲಾಳ ಹನುಮನ ಪರಾಕ್ರಮದಿಂದಾಗಿ ದಶಕಂಠನ ಬಿಂಕಾಬೀರಗಳು ಎಲ್ಲಿಯವರೆಗೂ ನಡೆದಾವು, ಇನ್ನು ಮುಂದೆ ಅವು ನಡೆಯಲಾರವು ಅಂತ ಹೇಳ್ತಾನೆ. ಈಗ ಸುಗ್ರೀವ ಹನುಮಂತನನ್ನ ಕುರಿತು, ಈ ರಾಮಲಕ್ಷ್ಮಣರು ಜಗತ್ರಯವೇ ಎದುರಾದರೂ ಗೆಲ್ಲಬಲ್ಲರು, ಯಾರ ಸಹಾಯವನ್ನು ಅಪೇಕ್ಷಿಸದ ಅಜೇಯರು, ಮಾನಧನರಾದ ಮಹಾಮಹಿಮರು. ಇವರು ಸೀತಾ ಸ್ವಯಂವರದಲ್ಲಿ ದೇವತಾಧಿಷ್ಠಿತವಾದ ವಜ್ರಾವರ್ತ ಸಾಗರಾವರ್ತಗಳೆಂಬ ಚಾಪರತ್ನಗಳನ್ನು, ಹಲಾಯುಧ ಗದಾಯುಧಗಳನ್ನು ನಾಗವಿದ್ಯಾ ಸಮೇತವಾಗಿ ಗೆದ್ದ ಕಾರಣ ಪುರುಷರು. ಅಲ್ಲದೆ ಸಾಹಸಗತಿಯನ್ನು ಕೊಂದು ನನ್ನ ಕಷ್ಟವನ್ನು ನಿವಾರಿಸಿದ ಅಸಾಧಾರಣ ರಣಮಲ್ಲರು. ಇಂಥವರ ಬಗ್ಗೆ ಇನ್ನೇನು ಹೇಳಬೇಕು ಅಂತ ಸುಗ್ರೀವ ಸುಮ್ಮನಾಗ್ತಾನೆ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ಹನುಮಂತನಿಗೆ ತುಂಬಾ ಖುಷಿಯಾಗುತ್ತೆ. ಹರ್ಷಚಿತ್ತರಾಗಿರುವಂಥ ಹನುಮಂತ ಕೈಗಳನ್ನು ಜೋಡಿಸಿ, ದೇವ, ತಮ್ಮ ಬದುಕು ಜಗದುಪಕಾರ ನಿಮಿತ್ತವಾದುದು. ತಮ್ಮಂಥವರ ಸೇವೆ ಮಾಡುವುದು ನಮಗೆ ಶ್ರೇಯಸ್ಕರ. ತಾಯಿ ಹಾಲಿನ ಋಣವನ್ನು ತೀರಿಸಲು ಪಂಚಭೂತಗಳಿಗೂ ತಮ್ಮಂಥವರಿಗೂ ಪ್ರತ್ಯುಪಕಾರ ಮಾಡಲು ಶಕ್ಯವೇ? ಅದು ಸಾಧ್ಯನಾ ಅಂತ ಅತ್ಯಂತ ವಿನಯದಿಂದ ಹೇಳ್ತಾನೆ. ಅಂದರೆ ಏನರ್ಥ, ಯಾವುದೇ ಋಣವನ್ನು ತೀರಿಸೋದಕ್ಕಾಗೋದಿಲ್ಲ, ಬದಲಾಗಿ ನಾನು ನಿಮಗೆ ಸೇವೆ ಅಷ್ಟೇ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ. ಇವನ ಇಂಥ ಮಾತುಗಳಿಗೆ ಪ್ರಸನ್ನನಾದಂತಹ ಶ್ರೀರಾಮ ಅತ್ಯಂತ ಪ್ರೀತಿಯಿಂದ ಅವನಿಗೆ ಒಂದು ಉಡುಗೊರೆಯನ್ನು ಕೊಡ್ತಾನೆ. ಅಪೂರ್ವವಾಗಿರುವಂತಹ ರತ್ನಕರ್ಣ ಕುಂಡಲವನ್ನು ಶ್ರೀರಾಮ ಹನುಮಂತನಿಗೆ ಕೊಡ್ತಾನೆ. ಇದೇ ಸಮಯಕ್ಕೆ ಅಲ್ಲೇ ಮಹೋದಧಿ ಅನ್ನೋ ವಿದ್ಯಾಧರ ಇದ್ದ ಅಲ್ವಾ, ಅವನು ಈ ಹಿಂದೆ ಲಂಕಾನಗರಿಗೆ ಹೋಗಿ ದಶಕಂಠನ ಜೊತೆ ಮಾತನಾಡ್ಬಿಟ್ಟು ಜಾನಕಿಯನ್ನು ಕರ್ಕೊಂಬರೋಣ ಅಂತ ತೀರ್ಮಾನ ಮಾಡಿದ್ದ, ಹೋಗಿದ್ದ. ಆದರೆ ಈತ ಹೋದಾಗ ಅಲ್ಲಿ ರಾವಣ ಇರ್ಲಿಲ್ವಲ್ಲ, ಇವಳನ್ನ ಕರ್ಕೊಂಬಂದ್ಬಿಟ್ರೆ ಇನ್ನೇನಾಗ್ಬಿಡುತ್ತೋ, ನನಗಿನ್ನೆಂಥ ಪ್ರಾಣಾಪಾಯ ಉಂಟಾಗುತ್ತೋ ಅಂತ ಹೆದರ್ಕೊಂಡು ವಾಪಸ್ ಬಂದ್ಬಿಟ್ಟಿದ್ನಂತೆ ಮಹೋದಧಿ. ಈ ವಿಷಯವನ್ನು ಈಗ ಹನುಮಂತ ಮತ್ತು ಶ್ರೀರಾಮನ ಮುಂದೆ ಹೇಳ್ತಾ ಇದ್ದಾನೆ. ಇದನ್ನು ಕೇಳಿಸ್ಕೊಂಡಂಥ ಹನುಮಂತ ಶ್ರೀರಾಮನ ಹತ್ರ, ಪ್ರಭು, ನಾನು ಬಹಳ ನಯವಾಗಿಯೇ ಸೀತಾದೇವಿಯನ್ನು ಕರ್ಕೊಂಬರೋದಕ್ಕೆ ಪ್ರಯತ್ನ ಪಡ್ತೀನಿ. ಅದಕ್ಕೆ ಒಪ್ಪದಿದ್ದರೆ ಬಲಪ್ರಯೋಗ ಮಾಡಿಯಾದರೂ ಕೂಡ ಈ ಕೆಲಸವನ್ನು ಮಾಡೇ ಮಾಡ್ತೀನಿ. ಅಥವಾ ಸುಮ್ಮನೆ ಹೋಗಿ ನೋಡ್ಕೊಂಡು ಬಾ ಅಂದರೂ ಕೂಡ ಅಲ್ಲಿನ ಸುದ್ದಿನ ತೊಗೊಂಬರ್ತೀನಿ. ಬೇಕಿದ್ರೆ ಲಂಕೆಯ ಸೈನ್ಯವನ್ನು ಭಯಗೊಳಿಸಿ ಭೂದೇವಿಯನ್ನು ಪಾತಾಳಕ್ಕೊಯ್ದ ಹಿರಣ್ಯಕಶಿಪುವನ್ನು ಮುರರಿಪು ಕೊಂದು ರಕ್ಷಿಸಿ ತಂದಂತೆ ತಾನೂ ಕೂಡ ದೈತ್ಯನನ್ನು ಸಂಹರಿಸಿ ಜಾನಕಿಯನ್ನು ಕರೆ ತಗೊಂಬರ್ತೀನಿ ಅಂತ ಬಹಳ ಗಂಭೀರ ಧ್ವನಿಯಲ್ಲಿ ಹನುಮಂತ ಆಶ್ವಾಸನೆಯನ್ನು ಕೊಡ್ತಿದ್ದಾನೆ ಶ್ರೀರಾಮನಿಗೆ. ಹನುಮನ ಈ ದಿಟ್ಟ ಮಾತುಗಳನ್ನು ಕೇಳಿಸ್ಕೊಂಡಂತಹ ಶ್ರೀರಾಮ ಅವನಿಗೆ ತುಂಬ ಪ್ರಸನ್ನನಾಗಿ, ಜಾನಕಿ ಬಗೆಗಿನ ಸುದ್ದಿಯನ್ನು ತರುವಂಥ ಕೆಲಸ ಮಾತ್ರ ನಿನ್ನದು. ಯುದ್ಧ ಅನಿವಾರ್ಯವಾದರೆ ಆ ದಶಕಂಠನನ್ನು ಕೊಲ್ಲುವಂತಹ ಕಾರ್ಯ ಲಕ್ಷ್ಮಣನದು ಅಂತ ಆದೇಶ ನೀಡ್ತಾನೆ. ಯಾವತ್ತೂ ತನ್ನಿಂದ ಬೇರಾಗದ ಸೀತೆ ಈಗ ಭಯಾಕುಲೆಯಾಗಿ ಪ್ರಾಣ ಕಳೆದುಕೊಳ್ಳುವಷ್ಟು ಬೇಸರವನ್ನು ಹೊಂದಿರಬಹುದು. ಅವಳು ಹಾಗೆ ಮಾಡದಂತೆ ತಡೆಯಬೇಕಾಗಿರುವುದೇ ಈಗ ಮೊದಲ ಆದ್ಯತೆ. ಅವಳು ಸತ್ತ ಮೇಲೆ ರಾವಣನನ್ನು ಕೊಂದರೆಷ್ಟು ಬಿಟ್ಟರೆಷ್ಟು ಅಂತ ಹೇಳ್ತಾನೆ ಶ್ರೀರಾಮ. ಹಾಗೆ ಹನುಮಂತನಿಗೆ ಜಾನಕಿಯನ್ನು ಗುರುತಿಸೋದಕ್ಕೆ ಕೆಲವೊಂದು ಕುರುಹುಗಳನ್ನ ಹೇಳ್ತಾನೆ. ಜೊತೆಗೆ ಅವಳ ವಿರಹ ವೇದನೆಯನ್ನು ದೂರ ಮಾಡೋದಕ್ಕೋಸ್ಕರ ಅಂಶುಮಾಲಿ ಅನ್ನೋ ರವಿಮಂಡಲವನ್ನು ಜಾನಕಿಗೋಸ್ಕರನೇ ಅಂತ ಕಳಿಸ್ಕೊಡ್ತಾನೆ. ಯಾಕಂದರೆ ಅದು ನೋಡಿದ ತಕ್ಷಣ ಇದು ತನ್ನ ಪತಿದೆ ಅಂತ ಗೊತ್ತಾಗುತ್ತೆ, ಶ್ರೀರಾಮನೇ ಅಂತ ಗೊತ್ತಾಗುತ್ತೆ ಅಂತ ಕಾರಣಕ್ಕೆ ಅಂಶುಮಾಲಿ ಅನ್ನೋ ರವಿಮಂಡಲವನ್ನು ಕಳಿಸ್ಕೊಡ್ತಾನೆ. ಜೊತೆಗೆ ಆಕೆಯ ಚೂಡಾಮಣಿಯನ್ನು ಕೂಡ ತಗೊಂಬರ್ಬೇಕು ಅಂತ ಹೇಳಿ ಕಳಿಸ್ತಾನೆ. ಈಗ ಅಂಜನಾಸುತ ಹನುಮಂತ ಅವರಿಗೆ ನಮಸ್ಕಾರವನ್ನ ಮಾಡಿ ಅವರಿಂದ ಬೀಳ್ಕೊಂಡು ಗಗನ ಮಾರ್ಗವಾಗಿ ವಿಮಾನವನ್ನು ಏರಿ ಹೋಗ್ತಾ ಇರ್ತಾನೆ. ಮಾರ್ಗ ಮಧ್ಯದಲ್ಲಿ ಮಹೇಂದ್ರಾಚಲದ ನಡುವೆ ಅತಿಶಯವಾಗಿರುವಂತಹ ಒಂದು ನಗರವನ್ನು ನೋಡ್ತಾನೆ. ಅದು ತನ್ನ ಹುಟ್ಟೂರು ಅಂತ ಅವನಿಗೆ ಭಾಸ ಆಗುತ್ತೆ. ತಾನಿನ್ನೂ ಗರ್ಭದಲ್ಲಿರ್ಬೇಕಾದ್ರೇನೆ ಅತ್ತೆ ಮಾವಂದಿರು ಅಪವಾದವನ್ನು ಹೊರಿಸಿ ಅವಳನ್ನು ಹೊರೆದಬ್ಬಿದ್ದು, ಅಂದರೆ ಅವರ ತಾಯಿಯನ್ನು ಹೊರೆದಬ್ಬಿದ್ದು, ಆಕೆ ರಕ್ಷಣೆಗೆಂದು ಮಹೇಂದ್ರಪುರವನ್ನಾಳುತ್ತಿದ್ದಂತಹ ತನ್ನ ತಾತನ ಬಳಿ ಹೋದುದು, ಅವನು ಕರುಣೆ ಇಲ್ಲದೆ ಆಶ್ರಯವನ್ನು ಕೊಡದೇ ಇರುವಂಥದ್ದು, ಬೆಟ್ಟದ ತಪ್ಪಲಿನ ಆ ಊರಿನಲ್ಲಿಯೇ ನನ್ನ ತಾಯಿ ನನ್ನನ್ನು ಹಡೆದದ್ದು, ಅಮಿತಗತಿ ಅನ್ನೋ ತಪಸ್ಸಂಪನ್ನ ಚಾರಣ ಋಷಿಗಳು ತನಗೆ ವಿದ್ಯೆಯನ್ನು ಹೇಳ್ಕೊಟ್ಟಿದ್ದು, ಕಾಲಾನಂತರದಲ್ಲಿ ಈ ಎಲ್ಲವನ್ನ ತಾಯಿ ನನಗೆ ತಿಳಿಸಿದ್ದು ಎಲ್ಲ ಒಂದೇ ಕ್ಷಣ ಅವನಿಗೆ ನೆನಪಿಗೆ ಬಂದ್ಬಿಟ್ಟು ತುಂಬ ಕುಪಿತನಾಗ್ತಾನೆ. ಯಾರ ಮೇಲೆ? ಅವರ ತಾತನ ಮೇಲೆ, ತಾಯಿಯ ತಂದೆಯ ಮೇಲೆ. ತಕ್ಷಣನೇ ಆ ಊರಿನ ಮೇಲೆ ದಾಳಿ ಮಾಡ್ತಾನೆ, ತನ್ನ ತಾತನ ಮೇಲೇನೆ ದಾಳಿ ಮಾಡ್ತಾನೆ. ನೋಡಿ, ಸ್ಟಾರ್ಟಿಂಗಲ್ಲಿ ಇವನು ಯಾರು ಅಂತ ಗೊತ್ತಿರೋದಿಲ್ಲ, ಆದರೆ ಅವನ ಹೆಸರು ಕೇಳಿದ್ದ, ಮಾರುತಿ ಅನ್ನೋ ಹೆಸರು ತಾತ ಕೇಳಿದ್ರು. ಯುದ್ಧ ಮಾಡ್ತಾ ಇರ್ತಾರೆ, ಆದರೆ ಕೊನೆ ಕ್ಷಣದಲ್ಲಿ ಇವನು ಮಾರುತಿ ಅಂತ ಗೊತ್ತಾಗುತ್ತೆ. ಅಂಜನಾದೇವಿ ಪ್ರಭಂಜನನ ಮಗ ಅಂತ ಗೊತ್ತಾಗುತ್ತೆ. ಅತ್ಯಂತ ಆನಂದವನ್ನು ಪಡ್ತಾನೆ. ಯಾರು? ಮಹೇಂದ್ರ ಅನ್ನೋನು. ಅವ್ರ ತಾತ ತುಂಬ ಆನಂದವನ್ನು ಪಡ್ತಾನೆ. ಇಂದ್ರ ಪದವಿಯಲ್ಲಿ ಸಿಕ್ಬಿಡ್ತು ಅನ್ನೋ ರೀತಿಯಲ್ಲಿ ಖುಷಿಯನ್ನು ಪಡ್ತಾನೆ. ತಾನು ಇದುವರೆಗೂ ಕೇಳಿದಂತಹ ಮಾರುತಿಯ ಸುಂದರ ರೂಪು, ಅವಾರ್ಯ ವೀರ್ಯಗಳನ್ನು ಈಗ ಕಾಣಲು ಸಾಧ್ಯವಾಗಿದ್ದಕ್ಕೆ ಮಹೇಂದ್ರವರ್ಮ ತುಂಬಾನೇ ಖುಷಿ ಪಟ್ಕೊಂತಾನೆ. ತಾತನಿಗೆ ನಮಸ್ಕಾರ ಮಾಡಿದಂಥ ಆಂಜನೇಯ ಬಾಲ್ಯ ಚಾಪಲ್ಯದಿಂದ ಯುದ್ಧದಲ್ಲಿ ತೊಡಗಿದಂತಹ ನನಗೆ ಕ್ಷಮೆಯನ್ನ ಕೊಡಿ ಅಂತ ಬೇಡ್ಕೊಂತಾನೆ. ಅಂದರೆ ಅವನು ಯುದ್ಧ ಮಾಡಿದ್ದ ಅಲ್ವಾ, ಅದಕ್ಕೋಸ್ಕರ ಕ್ಷಮೆಯನ್ನ ಬೇಡ್ತಾ ಇದ್ದಾನೆ. ಇಷ್ಟೊಂದು ವಿನಯಪೂರ್ವಕ ಭಾವ ನಡವಳಿಕೆ ಮಹೇಂದ್ರವರ್ಮನಲ್ಲಿ ಮೊಮ್ಮಗನ ಮೇಲೆ ತುಂಬಾನೇ ಪ್ರೀತಿ ಉಂಟು ಮಾಡೋದಕ್ಕೆ ಕಾರಣ ಆಗ್ಬಿಡುತ್ತೆ. ಹನುಮನನ್ನು ಕ್ಷಮಿಸ್ತಾನೆ. ಮತ್ತೆ ಹನುಮ ಈಗ ಕಪಿಕುಲಕ್ಕೆ ಮಹೋಪಕಾರವನ್ನು ಮಾಡಿರುವಂತಹ ರಘುವೀರನ ಕೆಲಸಕ್ಕೋಸ್ಕರ ಹೊರಟಿದ್ದೀನಿ, ಹಾಗಾಗಿ ನಾನು ವಾಪಸ್ ಬರೋವರೆಗೂ ರಾಮ ಲಕ್ಷ್ಮಣರ ಸೇವೆಯನ್ನು ಮಾಡಿ ಅಂತ ಅವರಿಗೆ ಸೂಚಿಸಿ ಮಾರುತಿ ಆಗಸದ ಕಡೆಗೆ ನೆಗೆದು ತೆಂಕಮುಖವಾಗಿ ಪ್ರಯಾಣವನ್ನು ಬೆಳೆಸ್ತಾನೆ. ಅಂದರೆ ಲಂಕೆಯ ಕಡೆಗೆ ಪ್ರಯಾಣವನ್ನು ಬೆಳೆಸ್ತಾನೆ. ಇತ್ತ ಮಹೇಂದ್ರ ಪ್ರಸನ್ನ ಕೀರ್ತಿಯ ಜೊತೆಗೆ ಹನುಮರ ದ್ವೀಪಕ್ಕೆ ಹೋಗಿ ಹನುಮನ ಅರಮನೆಯನ್ನು ಸೇರ್ಕೊಂತಾನೆ. ತಂದೆ ತಾಯಿ ಮುಂತಾದ ಬಂಧುಜನ ವರ್ಗವನ್ನು ನೋಡಿದಂತಹ ಅಂಜನೆಗೆ ತುಂಬಾನೇ ಖುಷಿಯಾಗುತ್ತೆ. ಅವ್ರಿಗೂ ಕೂಡ ಇವಳನ್ನ ನೋಡಿ ತುಂಬಾನೇ ಖುಷಿ ಪಟ್ಕೊಂತಾರೆ. ಪರಸ್ಪರ ಕುಶಲೋಪರಿಗಳನ್ನ ವಿಚಾರಿಸಿ ಕೆಲ ಕಾಲ ಅಲ್ಲೇ ತಂಗುತ್ತಾರೆ. ನಂತರ ಮಹೇಂದ್ರ ಮತ್ತು ಪ್ರಸನ್ನ ಕೀರ್ತಿ ಕಿಷ್ಕಿಂದಾಪುರಕ್ಕೆ ಹೋಗಿ ಬಲದೇವ ವಾಸುದೇವರನ್ನ ಅಂದರೆ ರಾಮ ಲಕ್ಷ್ಮಣರನ್ನ ಕಂಡು ಅವರ ಸೇವೆಯಲ್ಲಿ ನಿರತರಾಗ್ತಾರೆ. ಹೇಳಿದ್ರು ಅಲ್ವಾ ಹನುಮಂತ, ಹೋಗಿ ಅವ್ರ ಸೇವೆ ಮಾಡಿ ಅಂತ. ಹಾಗಾಗಿ ಇಲ್ಲಿಗೆ ಬರ್ತಾರೆ ಅವ್ರ ಸೇವೆ ಮಾಡೋದಕ್ಕೆ. ಇನ್ನು ಆ ಕಡೆ ಆಕಾಶ ಮಾರ್ಗದಲ್ಲಿ ಹನುಮಂತ ಲಂಕೆ ಕಡೆ ಹೋಗ್ತಾ ಇದ್ರು ಅಲ್ವಾ, ಅವ್ರು ಹೋಗ್ಬೇಕಾದ್ರೆ ಮಾರ್ಗ ಮಧ್ಯದಲ್ಲಿ ಚಂದ್ರ ಸೂರ್ಯರನ್ನ ಮುಟ್ಟುವಂಥ ರೀತಿಯಲ್ಲಿ ಅನೇಕ ಕೂಟಗಳಿಂದ ಕೂಡಿರುವಂತಹ ದಧಿಮುಖ ಪರ್ವತವನ್ನ ಅವ್ರು ನೋಡ್ತಾರೆ. ಅದರಲ್ಲಿ ಪ್ರತಿಮಾ ಯೋಗದಲ್ಲಿ ಕೈ ಎತ್ತಿ ನಿಂತಿರುವಂತಹ ಚಾರಣ ಋಷಿಗಳು, ದಿವ್ಯ ಮಂತ್ರಗಳನ್ನ ಜಪಿಸ್ತಿರುವಂತಹ ಮೂರು ಅಪ್ರತಿಮ ರೂಪಾನ್ವಿತರಾಗಿರುವಂತಹ ಕನ್ನಿಕೆಯರು ಇವ್ರ ಕಣ್ಣಿಗೆ ಕಾಣಿಸ್ತಾರೆ. ಯಾರ ಕಣ್ಣಿಗೆ? ಹನುಮಂತನ ಕಣ್ಣಿಗೆ. ನೋಡಿ, ಇದೇ ಸಮಯಕ್ಕೆ ಆ ಪರ್ವತದ ಸುತ್ತಲೂ ಕಾಡ್ಗಿಚ್ಚು ಆವರಿಸ್ಬಿಟ್ಟಿರುತ್ತೆ. ಇನ್ನೇನು ಎಲ್ಲ ಸುಟ್ಟು ಭಸ್ಮ ಆಗೋಗ್ಬಿಡ್ಬೇಕು ಅನ್ನೋ ಅಷ್ಟರಲ್ಲಿ ಮಾರುತಿ ತನಗೆ ಗೊತ್ತಿರುವಂಥ ಜಲವರ್ಷ ವಿದ್ಯೆಯಿಂದ ಆ ಬೆಂಕಿಯನ್ನ ಆರಿಸಿ ಅವ್ರಿಗೆ ಬರ್ತಿರುವಂಥ ಕುತ್ತನ್ನು ನಿವಾರಿಸ್ತಾರೆ. ಚಾರಣ ಋಷಿಗಳನ್ನ ಬಹಳ ಭಯಭಕ್ತಿಯಿಂದ ಪೂಜಿಸ್ತಾರೆ.
ಅವನ ಮುಖವನ್ನು ಕಂಡಂತಹ ಆ ಕನ್ಯೆಯರು, ಮಹಾಮಹಿಮನಾದ ನೀನು ಬಂದು ಈ ತಪೋಧರನನ್ನು ಹಾಗೆ ನಮ್ಮನ್ನು ಪಾರು ಮಾಡಿ ಮಹೋಪಕಾರವನ್ನು ಮಾಡಿದ್ದೀಯ, ನಿಮಗೆ ನಮ್ಮ ಅನಂತ ಧನ್ಯವಾದಗಳು ಅಂತ ಕೈ ಮುಗಿತಾರೆ. ಇವರನ್ನು ಅಲ್ಲಿ ನೋಡಿ ತುಂಬಾ ವಿಸ್ಮಿತನಾಗಿರುವಂಥ ಹನುಮಂತ, ಈ ಗೊಂಡಾರಣ್ಯದಲ್ಲಿ ಈ ಚೆಲುವೆಯರು ಬಂದಿರಲು ಕಾರಣ ಏನು ಅಂತ ಕೇಳ್ತಾನೆ. ನೋಡಿ, ಇವನು ಪರಿಶುದ್ಧ ಶುದ್ಧಾಂತಕರಣವನ್ನು ಹೊಂದಿರೋನು ಅಂತ ಗೊತ್ತಾಗಿ ಅವರು ತಮ್ಮ ವೃತ್ತಾಂತವನ್ನು ಇವನ ಹತ್ರ ಹೇಳೋದಕ್ಕೆ ಮುಂದಾಗ್ತಾರೆ. ಯಾರು? ಆ ಚೆಲುವೆಯರು. ಆ ಕನ್ಯೆಯರ ತಂದೆ ದಧಿಮುಖ ನಗರದ ದೊರೆಯಾಗಿರುವಂತಹ ಗಂಧರ್ವ ಎಂಬುವ ಕೇಚರ. ಈ ಕನ್ಯೆಯರ ಹೆಸರುಗಳು ಕ್ರಮವಾಗಿ ಚಿತ್ರಲೇಖೆ, ವಿದ್ಯುತ್ ಪ್ರಭೆ ಹಾಗೆ ತರಂಗಮಾಲೆ. ವಿಜಯಾರ್ಧ ಪರ್ವತ ನಿವಾಸಿಗಳಾದ ವಿದ್ಯಾಧರರೇ ಮೊದಲಾದವರು ತಮ್ಮನ್ನು ಮದುವೆಯಾಗಲು ಬಯಸಿ ಬಂದರೂ ತಂದೆಯು ಅದಕ್ಕೆ ಒಪ್ಪಲಿಲ್ಲ. ಆಗ ಅಂಗಾರ ವೇಗನೆಂಬ ವಿದ್ಯಾಧರನೊಬ್ಬನು ತುಂಬ ಬಲವಂತ ಮಾಡಿದ. ಆದರೆ ಅವನನ್ನು ನಿರಾಕರಿಸಿ ನಮ್ಮ ತಂದೆ ಜಿನಭವಕ್ಕೆ ಹೋಗಿ ಅಲ್ಲಿದ್ದ ಮಹಾಮುನಿಯನ್ನು ಕಂಡು ತನ್ನ ಮೂರು ಹೆಣ್ಣು ಮಕ್ಕಳಿಗೆ ಅನುರೂಪನಾದಂತಹ ವರನಾರಿದ್ದಾನೆ ಅಂತ ಕೇಳ್ತಾರೆ. ಅದಕ್ಕುತ್ತರವಾಗಿ, ಉತ್ತರ ಶ್ರೇಣಿಗೆ ಪ್ರಧಾನನಾದ ಸಾಹಸಗತಿಯನ್ನು ಕೊಂದಾತನೇ ನಿಮ್ಮ ಮಕ್ಕಳಿಗೆ ಗಂಡನಾಗುವನು ಅಂತ ಹೇಳಿದ್ರಂತೆ. ಇದರಿಂದ ನಮ್ಮ ತಂದೆ ಗಂಧರ್ವನಿಗೆ ಸಮಾಧಾನ ಆಯಿತು. ತಾವು ಈ ವಿಪಿನದಲ್ಲೇ ಇದ್ದುಕೊಂಡು ಮನೋವೇಗವೆಂಬ ವಿದ್ಯೆಯೊಂದರ ಸಾಧನೆಯಲ್ಲಿ ತೊಡಗಿ 12 ವರ್ಷಗಳಿಂದ ಇಲ್ಲಿದ್ದು ಈಗ 6 ವರ್ಷಗಳ ಹಿಂದೆ ಆ ವಿದ್ಯೆಯನ್ನು ಕೈವಶ ಮಾಡಿಕೊಂಡರು. ತಮ್ಮನ್ನು ಮದುವೆಯಾಗ ಬಯಸಿ ನಿರಾಶನಾದಂತಹ ಅಂಗಾರ ವೇಗನೆ ಈ ಕಾಡ್ಗಿಚ್ಚನ್ನು ಸೃಷ್ಟಿಸಿ ಉಪಸರ್ಗವನ್ನುಂಟು ಮಾಡಿದವನು. ಹೀಗಂತ ಆ ಚೆಲುವೆಯರು ತಮ್ಮ ಜೀವನದ ವೃತ್ತಾಂತವನ್ನು ಹನುಮಂತನ ಮುಂದೆ ಹೇಳ್ಕೊಂತಾರೆ. ಈಗ ಹನುಮಂತ, ಸಾಹಸಗತಿಯನ್ನು ಕೊಂದವನು ರಾಘವನೆಂಬ ಅತ್ಯರ್ಕ್ಯ ಬಲ, ಅವರೀಗ ಕಿಷ್ಕಿಂಧ ನಗರದಲ್ಲಿದ್ದಾರೆ, ನೀವು ಅಲ್ಲಿಗೆ ಹೋಗಿ ಅಂತ ಅವರಿಗೆ ಹೇಳಿ ತನ್ನ ಪ್ರಯಾಣವನ್ನು ಮುಂದುವರಿಸ್ತಾನೆ. ಇನ್ನು ಈ ಕಡೆ ತನ್ನ 3 ಜನ ಹೆಣ್ಮಕ್ಳು ವಿದ್ಯೆಯನ್ನು ಸಂಪಾದನೆ ಮಾಡಿಬಿಟ್ರು ಅಂತ ಆ ಗಂಧರ್ವಕೇಚರ ತುಂಬಾನೇ ಖುಷಿ ಪಟ್ಕೊಂಡು ತನ್ನ ಹೆಣ್ಣು ಮಕ್ಕಳು ಇರುವಂಥ ಪ್ರದೇಶಕ್ಕೆ ಬರ್ತಾನೆ. ತಂದೆಯನ್ನ ನೋಡಿ ಆ ಹೆಣ್ಮಕ್ಳಿಗೂ ಕೂಡ ತುಂಬಾನೇ ಖುಷಿಯಾಗುತ್ತೆ. ತಂದೆಯ ಮೇಲಿನ ಭಕ್ತಿಯಿಂದ ಅವರಿಗೆ ನಮಸ್ಕಾರವನ್ನ ಮಾಡಿ ಮಾರುತಿ ಹೇಳಿರುವಂಥ ವಿಷಯವನ್ನ ತಂದೆಗೆ ಹೇಳ್ತಾರೆ. ಈಗ ಗಂಧರ್ವಕೇಚರ ತಡ ಮಾಡದೆ ತನ್ನ ಸೈನ್ಯ ಸಮೇತವಾಗಿ ಮಕ್ಕಳನ್ನ ಕರ್ಕೊಂಡು ಕಿಷ್ಕಿಂದೆಗೆ ಹೋಗಿ ಶ್ರೀರಾಮನಿಗೆ ತನ್ನ 3 ಜನ ಹೆಣ್ಣು ಮಕ್ಕಳನ್ನ ಕೊಟ್ಟು ಮದುವೆ ಮಾಡ್ತಾನೆ. ಇನ್ನು ಈ ಕಡೆ ಹನುಮಂತ ಲಂಕಾಪುರದ ಕಡೆ ಪ್ರಯಾಣ ಬೆಳೆಸಿದ್ರು ಅಲ್ವಾ, ಅವರೀಗ ಲಂಕಾಪುರದ ಊರಿನ ಹೊರವಲಯದಲ್ಲಿ ಬೀಡು ಬಿಟ್ಟಿದ್ದಾರೆ, ಅಲ್ಲಿಗೆ ತಲುಪಿದ್ದಾರೆ. ಇವಾಗ ಮಾರನೇ ದಿನ ಊರಿನ ಒಳಗೆ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಅವನಿಗೆ ಎದುರಾಗಿದ್ದು ವಿಭೀಷಣ ಕೃತವಾಗಿರುವಂತಹ ಲಂಕೆಯ ದುರ್ಜಮವಾದಂತಹ ವಿದ್ಯಾತ್ಮಕ ಕೋಟೆ. ಆ ಕೋಟೆ ಮೇಲೆ ಕಾಳೋರಗಗಳು, ಭೂತವಾಳಿಗಳು, ರೌದ್ರ ಸತ್ವಗಳು ಸೇರಿಕೊಂಡು ಭಯಂಕರವಾಗಿತ್ತು. ಅದರ ಸ್ವರೂಪವನ್ನು ಪೃಥಮತಿ ವಿವರಿಸಿ ಹೇಳ್ತಾನೆ. ಅದನ್ನು ಕೇಳಿ ವಿಮಾನದಿಂದ ಕೆಳಗಡೆ ಇಳಿದಂತಹ ಮಾರುತಿ ಈ ಕೋಟೆಯನ್ನು ಭೇದಿಸುವುದು ತನಗೆ ಯಾವ ಮಹಾ ಅಂತ ಅತ್ಯಂತ ಕೋಪಿತನಾಗಿ ತನ್ನ ವಜ್ರ ಕವಚವನ್ನು ತೊಟ್ಟು ದೈವಿಕ ಗದಾಯುಧದಿಂದ ಆ ಕೋಟೆ ಮೇಲೆ ಅಪ್ಪಳಿಸ್ತಾನೆ. ಆ ಒಂದೇ ಏಟಿಗೆ ವಜ್ರ ಪ್ರಾಕಾರ ಒಡೆದು ಹೋಗ್ಬಿಡುತ್ತೆ. ತಕ್ಷಣವೇ ಅದರ ದ್ವಾರಪಾಲಕನಾಗಿರುವಂಥ ವಜ್ರಮುಖ ಅತ್ಯಂತ ಭಯಂಕರವಾದಂಥ ಸ್ವರೂಪನಾಗಿ ಅವನೆದುರುಗಡೆ ಬರ್ತಾನೆ. ಆದರೆ ಅವನನ್ನು ಕೂಡ ಒಂದೇ ಒಂದು ನಿಮಿಷದಲ್ಲೇ ಮಾರುತಿ ಇಲ್ಲವಾಗಿಸ್ತಾನೆ, ನಿರ್ನಾಮ ಮಾಡಿಬಿಡ್ತಾನೆ. ಈ ವಜ್ರಮುಖನಿಗೆ ಒಬ್ಳು ಮಗಳಿರ್ತಾಳೆ. ತನ್ನ ತಂದೆಯ ಸಾವಿಗೆ ಕಾರಣ ಆಗಿರುವಂಥ ವ್ಯಕ್ತಿಯನ್ನು ನಾನು ನಿರ್ನಾಮ ಮಾಡ್ತೀನಿ ಅಂತ ಬಹಳ ಕೋಪದಿಂದಲೇ ಬರ್ತಾಳಲ್ವ. ಹಾಗೆ ಬಂದಿರೋಳು ಹನುಮನನ್ನ ನೋಡಿ ಅವನ ರೂಪ ಲಾವಣ್ಯಕ್ಕೆ ಬೆರಗಾಗಿ ಆ ದುಃಖ ಎಲ್ಲ ಆರಿ ಹೋಗಿ ಅವನ ಮೇಲೆ ಪ್ರೀತಿ ಉಂಟಾಗ್ಬಿಡುತ್ತೆ ಇವಳಿಗೆ. ಅವನ ಮೇಲಿನ ಮೋಹದಿಂದ ತನ್ನನ್ನು ಮದುವೆಯಾಗುವುದಾದರೆ ನನಗೆ ತಿಳಿದಿರುವಂಥ ಎಲ್ಲ ವಿದ್ಯೆಗಳನ್ನ ಹೇಳ್ಕೊಡೋದಕ್ಕೆ ನಾನು ಸಿದ್ಧ ಅಂತ ಒಂದು ಬಟ್ಟೆಯ ಮೇಲೆ ಬರೆದು ಅವನೆಡೆಗೆ ಬಾವುಟದ ರೀತಿಯಲ್ಲಿ ಹಾರಿಸ್ತಾಳೆ. ಅದನ್ನು ಓದಿರುವಂಥ ಹನುಮ ಆ ವಿದ್ಯೆಯನ್ನು ಕಲ್ತ್ಕೊಳ್ಳೋವಂಥ ಆಸೆಯಿಂದ ಹಾಗೆ ಅವಳ ಮೇಲಿನ ಆಕರ್ಷಣೆಯಿಂದಲೂ ಕೂಡ ಅದಕ್ಕೆ ಒಪ್ಕೊತಾನೆ, ಮದುವೆ ಮಾಡ್ಕೊತಾನೆ. ಈಗ ನೆಕ್ಸ್ಟ್ ಹನುಮ ಅವಳ ಸಹಾಯದಿಂದಲೇ ಒಳಗಡೆ ಹೋಗುವಂತಹ ಎಲ್ಲ ಸ್ವರೂಪದ ವಿದ್ಯೆಗಳನ್ನ ತಿಳ್ಕೊಂಡು ಆಗಸದಲ್ಲಿ ಒಂದು ಕಡೆ ತನ್ನ ಸೈನ್ಯವನ್ನೆಲ್ಲ ಬೀಳುಬಿಟ್ಟು ಕೇಚರಪತಿಯನ್ನು ಕಾಣೋದಕ್ಕೆ ಸಿದ್ಧನಾಗ್ತಾನೆ. ಅಂದರೆ ಈ ರಾವಣನನ್ನು ನೋಡೋದಕ್ಕೆ ಸಿದ್ಧನಾಗ್ತಾನೆ. ಇಲ್ಲಿ ಆ ಲಂಕಾ ಸುಂದರಿಗೆ ಈತ ಏನು ಮಾಡ್ತಾ ಇದ್ದಾನೆ ಅಂತ ಅರ್ಥ ಆಗೋದಿಲ್ಲ. ಕೇಳ್ತಾಳೆ, ನೀನು ಏನು ಮಾಡ್ತಾ ಇದೀಯಾ, ನಿನ್ನ ಉದ್ದೇಶ ಏನು ಅಂತ. ಅದಕ್ಕೆ ಆ ಲಂಕಾ ಸುಂದರಿಗೆ ಸೀತಾದೇವಿಯ ಸುದ್ದಿಯನ್ನು ನಾನು ರಾಮನಿಗೆ ತಲುಪಿಸ್ಬೇಕು, ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದಿದ್ದೀನಿ ಅಂತ ಹೇಳ್ತಾನೆ. ಇದಕ್ಕೆ ಆಕೆ, ನೀನು ಮೊದಲು ವಿಭೀಷಣನನ್ನು ಕಂಡು ಅವನ ಸಲಹೆಯಂತೆ ಮುಂದಿನ ಕ್ರಮಗಳನ್ನು ಕೈಗೊಳ್ಳು ಅಂತ ಸಲಹೆಯನ್ನು ಕೊಡ್ತಾಳೆ. ಇದು ಅವನಿಗೂ ಕೂಡ ಸರಿ ಅಂತ ಅನಿಸುತ್ತೆ. ಕೆಲವೇ ಮಂದಿ ವಿಯಚ್ಚರರ ಜೊತೆಗೂಡಿ ಲಂಕೆಗೆ ಹೋಗ್ತಾನೆ. ಲಂಕೆಯಲ್ಲಿ ಈಗ ವಿಭೀಷಣನನ್ನು ಕಂಡು ಉಭಯ ಕುಶಲೋಪರಿಗಳನ್ನು ವಿಚಾರಿಸಿ ಆದಮೇಲೆ ಕುಲ, ಸತ್ಯ, ಶೌಚ, ಅಗ್ಗಳಿಕೆಯ ಚಾರಿತ್ರ, ತ್ಯಾಗಬುದ್ಧಿ, ಛಲ, ಬಾಹುಬಲ, ಕಲಾವಿಭವ ಮುಂತಾದವುಗಳಿಗೆ ಹೆಸರಾಗಿರುವಂಥ ರಾವಣ ಪರಾಂಗನ ಮೋಹದಿಂದ ಅನ್ಯ ಸ್ತ್ರೀಯನ್ನು ಅಪಹರಿಸಿದ್ದನ್ನು ಖಂಡಿಸದಿದ್ದರೆ ನಿಮಗೆ ಉಪೇಕ್ಷಾ ದೋಷಗಳುಂಟಾಗದೆ ಅಂತ ಪ್ರಶ್ನೆ ಮಾಡ್ತಾನೆ. ಸರಿ, ಇನ್ನಾದರೂ ಸೀತೆಯನ್ನು ಮರಳಿಸಿ ಕುಲಾಪವಾದವನ್ನು ಕಳೆಯುವಂತೆ ರಾವಣನಿಗೆ ತಿಳಿ ಹೇಳಿ ಅಂತ ಬೇಡ್ಕೊತಾನೆ ಹನುಮ ವಿಭೀಷಣನ ಹತ್ರ. ಹನುಮನ ಈ ಮಾತಿಗೆ ವಿಭೀಷಣ, ನಾನು ಏನು ಕೇಳಿಲ್ಲ ಅಂತ ಅನ್ಕೊಂಬಿಟ್ಟಿದ್ಯಾ? ಎಷ್ಟೋ ಸಾರಿ ನನ್ನ ಅಣ್ಣನಿಗೆ ಹೇಳಿದ್ರು ಕೂಡ ಅವನು ನನ್ನ ಮಾತನ್ನೇ ಕೇಳ್ತಾ ಇಲ್ಲ. ಇತ್ತ ಸೀತಾದೇವಿಯು ಕೂಡ 11 ದಿನಗಳಿಂದಲೂ ಅನ್ನತ್ಯಾಗ ಮಾಡಿದ್ದಾಳೆ. ಆದರೂ ನನ್ನ ಅಣ್ಣನಿಗೆ ವೈರಾಗ್ಯ ಉಂಟಾಗಿಲ್ಲ. ಆ ಪ್ರಮದವನದಲ್ಲಿ ಆಕೆಯನ್ನು ಸೆರೆಯಲ್ಲಿಟ್ಟು ಪದೇ ಪದೇ ದೂತರನ್ನು ಕಳಿಸುತ್ತಿದ್ದಾನೆ. ಕಾಮುಕರಿಗೆ ಒಳಿತು ಕೆಡುಕುಗಳ ಬಗ್ಗೆ ತಿಳಿದಿದೆಯೇ? ಸುಮನೋ ಬಾಣನ ಮೋಸಕ್ಕೊಳಗಾದವರ ಸ್ಥಿತಿಯೇ ಇಂತಹದು ಅಂತ ತುಂಬನೇ ವ್ಯಥೆ ಪಡ್ತಾನೆ ವಿಭೀಷಣ. ಇವನ್ ಮಾತು ಕೇಳಿಸ್ಕೊಂಡು ಹನುಮಂತನಿಗೆ ಇವನಿಂದ ಏನೂ ಮಾಡೋದಕ್ಕಾಗೋದಿಲ್ಲ ಅಂತ ಗೊತ್ತಾಗುತ್ತಲ್ವಾ? ತಕ್ಷಣವೇ ಅವನು ಅಲ್ಲಿಂದ ಅದೃಶ್ಯನಾಗಿ ಸೀತಾದೇವಿ ಇರುವಂತಹ ಪ್ರಮದವನಕ್ಕೆ ಬರ್ತಾನೆ. ಅಲ್ಲಿ ಆ ವನದಲ್ಲಿ ಮಂಡೋದರಿಯೇ ಮೊದಲಾದ ಅನೇಕ ಮಾನಿನಿಯರು, ಅನೇಕ ಸ್ತ್ರೀಯರು ದಿನಲಕ್ಷ್ಮಿಯನ್ನ ಸುತ್ತುವರಿದ ದೀಪಗಳಂತೆ ಮುತ್ಕೊಂಡ್ಬಿಟ್ಟಿದ್ದಾರೆ ಸೀತೆಯನ್ನ. ವಿರಹದುರಿಯಲ್ಲಿ ಬೇಯುತ್ತಿದ್ದರು ಅಶೋಕ ಮರದ ಕೆಳಗೆ ಲಾವಣ್ಯ ರಸ ತರಂಗಿಣಿ ತರಂಗ ಲೇಖೆಯ ಹಾಗಿದ್ದ ಸೀತೆಯನ್ನ ಹನುಮ ಗುರುತಿಸ್ತಾನೆ, ಈಕೆಯೇ ಸೀತೆ ಅಂತ. ಜಾನಕಿ ಹನುಮನ ಕಣ್ಣಿಗೆ ಯಾವ ರೀತಿ ಕಾಣಿಸ್ತಾ ಇದ್ದಾಳೆ ಅಂತ ಅಂದ್ರೆ, ಹೊಗೆ ಸುತ್ತಿದ ಚಿತ್ರಲತೆಯಂತೆ, ಧೂಳಿಕೊಂಡ ಚಿನ್ನದ ಪುತ್ತಳಿಯಂತೆ, ಮಂಜು ಮುಸುಕಿದ ತಾವರೆಯಂತೆ, ಕಾರ್ಮುಗಿಲು ಸುತ್ತುವರಿದ ಎಳೆವರೆಯಂತೆ ಆಕೆ ತುಂಬಾನೇ ಮಂಕಾಗಿರ್ತಾಳೆ. ಲಕ್ಷ್ಮೀದೇವಿಯು ತನ್ನ ಪದ್ಮಾಲಯವನ್ನು ಬಿಟ್ಟು ಏಕೆ ಬಂದಳೋ? ಸರಸ್ವತಿಯು ಹಂಸವಾಹನದಿಂದ ಇಳಿದೇಕೆ ನಡೆತಂದಳೋ? ಬೆಳದಿಂಗಳು ಚಂದ್ರನಿಂದ ದೂರವೇಕೆ ಬಂದಿದೆಯೋ ಎಂಬ ಸಂಶಯವನ್ನುಂಟು ಮಾಡುವಂತಹ ಈ ಪಾವನಿಯನ್ನ ಹನುಮ ಬಹಳ ವಿಸ್ಮಯದಿಂದ ನೋಡ್ತಾನೆ.
ಎಷ್ಟೇ ಸುಂದರಿಯರಿದ್ರೂ ಕೂಡ ತನ್ನ ಚೆಲುವಿನಿಂದ ಎದ್ದು ಕಾಣುವಂತಹ ಈಕೆ ಜಾನಕಿಗೆ ರಾಘವ ಮನಸ್ಸು ಕೊಟ್ಟಿದ್ದು ಅಚ್ಚರಿಯೇನಲ್ಲ ಅಂತ ಅನ್ಕೊತಾನೆ. ಇನ್ನು ಅಲ್ಲಿ ಜಾನಕಿಯ ಸುತ್ತಮುತ್ತ ಮಂಡೋದರಿ ಸೇರಿದಂತೆ ಅನೇಕ ರಾಣಿಯರು ಅವಳನ್ನು ಒಪ್ಸೋದಕ್ಕೆ ತುಂಬಾ ಕಷ್ಟಪಡ್ತಾ ಇದ್ರಲ್ವ. ಇವಳು ಒಪ್ತಾ ಇಲ್ಲ, ಆದರೆ ತುಂಬ ಬೇಜಾರು ಮಾಡ್ಕೊಂಡು ಒಂದು ಸ್ವಲ್ಪ ದೂರ ಸರಿದು ನಿಂತ್ಕೊತಾರೆ. ಆಗ ಅವ್ರ ಹತ್ರ ಮಾಯಾವಿಯಾಗಿ ಹನುಮಂತ ಬರ್ತಾನೆ. ಯಾರ ಕಣ್ಗೂ ಕಾಣಿಸ್ಕೊಳ್ದೆ ಅದೃಶ್ಯನಾಗಿ ಶ್ರೀರಾಮ ಕಳ್ಸ್ಕೊಟ್ಟಿರುವಂತಹ ಮುದ್ರಿಕೆಯನ್ನು ಆಕೆ ಕೈಗೆ ತಂದು ಕೊಡ್ತಾನೆ. ಸೀತೆಗಂತೂ ಆ ಮುದ್ರಿಕೆಯನ್ನು ನೋಡಿ ಎಲ್ಲಿಲ್ಲದ ಆನಂದ, ತುಂಬಾನೇ ಖುಷಿ ಪಟ್ಕೊತಾಳೆ. ಆಕೆಯ ಕಣ್ಣಲ್ಲಿ ಧಾರಾಕಾರವಾಗಿ ಆನಂದ ಬಾಷ್ಪ ಸುರಿದು ಹೋಗ್ತಾ ಇರುತ್ತೆ. ಆ ಮುದ್ರಿಕೆ ಒಂದು ರೀತಿ ಅವಳ ಮನಸ್ಸನ್ನ ಕನ್ನಡಿಸಿದಂತೆ ಆಕೆಯ ಮುಖ ಕಮಲವನ್ನೇ ಅರಳಿಸ್ಬಿಡುತ್ತೆ. ರಾಮನ ಮುದ್ರಿಕೆ ಅವಳಲ್ಲಿ ಅತ್ಯಾನಂದವನ್ನು ಉಂಟು ಮಾಡಿಬಿಡುತ್ತೆ. ಇಲ್ಲಿ ಸೀತೆ ಖುಷಿ ಪಡ್ತಾ ಇರೋದು ರಾಮನ ಮುದ್ರಿಕೆ ಸಿಕ್ಕಿದೆ ಅಂತ. ಆದರೆ ಇವಳು ತುಂಬ ಖುಷಿ ಪಡ್ತಾ ಇದ್ದಾಳೆ, ಅಲ್ಲಿ ಹನುಮಂತ ಬೇರೆ ಕಾಣಿಸ್ತಾ ಇಲ್ಲ, ಯಾಕೆ ಖುಷಿ ಆಗ್ತಾ ಇರೋದು ಅಂತ ಗೊತ್ತಾಗ್ತಾ ಇಲ್ಲ ಅಲ್ವಾ ಮಂಡೋದರಿ ಮತ್ತೆ ಮಿಕ್ಕಿರುವಂಥ ರಾಣಿಯರಿಗೆ. ಅವ್ರೇನು ಅನ್ಕೊಂತಾರೆ, ರಾವಣನನ್ನು ಒಪ್ಕೊಂಡಿದ್ದಾಳೆ, ಅದಕ್ಕೋಸ್ಕರ ಇಷ್ಟೊಂದು ಖುಷಿಯಾಗಿದ್ದಾಳೆ ಅಂತ ಅವ್ರು ಮಾತಾಡ್ಕೊತಾರೆ. ಈ ಮಾತನ್ನ ಕೇಳಿಸ್ಕೊಂಡಂಥ ಸೀತೆಗೆ ತುಂಬಾನೇ ಕೋಪ ಬರುತ್ತೆ. ಅದೇ ಕೋಪದಲ್ಲಿ ಪಾತಿವ್ರತೆಯಲ್ಲದವಳು ಹೇಗೆ ಕುಲವಧುವಾಗಲು ಸಾಧ್ಯ? ತನಗೆ ಪರಪುರುಷರು ಸೋದರ ಸಮಾನರು, ನಿಮ್ಮಂಥವರು ಇಂತಹ ಮಾತುಗಳನ್ನಾಡಬಹುದೇ ಅಂತ ಗದರಿಸ್ತಾಳೆ. ನನ್ನೀ ಆನಂದಕ್ಕೆ ಕಾರಣವಾಗಿರೋದು ರಾಮನ ಸಂದೇಶ. ರಾಮನ ಸಂದೇಶವನ್ನು ಹೊತ್ತು ತಂದಿರುವಂತಹ ಆ ದೂತನನ್ನು ಕಂಡು ತುಂಬ ಹರ್ಷಿತಳಾಗಿದ್ದೇನೆ ಅಂತ ವಿವರಿಸಿ ಹೇಳ್ತಾಳೆ. ಸೀತೆಯ ಈ ಮಾತು ಕೇಳಿ ಮಂಡೋದರಿಗೆ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಅಲ್ಲಿ ಯಾರೂ ಇರೋದಿಲ್ಲ ಅಲ್ವಾ. ಆದರೂ ಕೂಡ ಆಕೆ ಮಾತಾಡ್ತಾಳೆ ನೋಡಿ ಮಂಡೋದರಿ, ಮಾನವರು ಸಮುದ್ರ ದಾಟಿ ಬರಬಲ್ಲರೆ? ಅವರಿಗೆ ಲಂಕೆಯ ವಜ್ರಕೋಟೆಯನ್ನು ಭೇದಿಸಲು ಶಕ್ಯವೇ? ಯಾವುದೋ ಕರ್ಣಪಿಶಾಚ ಈ ರೀತಿ ಸುಳ್ಳು ಸುದ್ದಿ ಹೇಳ್ತಾ ಇರಬೇಕು, ಅದರಿಂದ ಸೀತೆಯ ಮನಸ್ಸು ವಿಕಾರಗೊಂಡಿರಬೇಕು, ಅದಕ್ಕೆ ಈ ಥರ ಆಡ್ತಾ ಇದ್ದಾಳೆ ಅಂತ ಮಂಡೋದರಿ ನಗಾಡ್ಕೊಂಡು ಈ ಥರ ಹೇಳ್ಬಿಡ್ತಾಳೆ. ಮಂಡೋದರಿಯ ಈ ಮಾತಿಗೆ ಕಿವಿನೇ ಕೊಡ್ದಂಗೆ ಸೀತೆ ಈಗ ಹನುಮನನ್ನ ಕುರಿತು ಮಾತಾಡ್ತಾಳೆ. ನನ್ನನ್ನು ಈ ದುಃಖ ಭಾರದಿಂದ ಪಾರು ಮಾಡಿದಂತಹ ಈ ಶುಭವಾರ್ತೆಯನ್ನು ತಂದಿರುವಂಥ ನೀನು ನನಗೆ ಪ್ರಭಾಮಂಡಲನಿಗೂ ಹಿರಿದಾಗಿರುವಂಥ ಅಣ್ಣ, ಅವನಿಗೂ ಮಿಗಿಲಾಗಿರುವಂಥ ಅಣ್ಣ ನೀನು. ಆದ್ದರಿಂದ ನಿನ್ನ ಕುಲಗೋತ್ರ ನಾಮಗಳನ್ನು ತಿಳಿಸು ಅಂತ ಕೇಳ್ತಾಳೆ. ಸೀತೆಯ ಮಾತು ಕೇಳಿದಂಥ ಹನುಮ ಇವ್ರ ಮುಂದೆ ಅದೃಶ್ಯನಾಗಿದ್ದಾನಲ್ವ, ಈಗ ಪ್ರಕಟ ಆಗ್ತಾನ? ಯಾರೂ ಭೇದಿಸದಂತಹ ಈ ಲಂಕೆಗೆ ಹನುಮ ಬಂದಿರೋದ್ರಿಂದ ಮಂಡೋದರಿ ಯಾವ ರೀತಿ ಪ್ರತಿಕ್ರಿಯಿಸ್ತಾಳೆ? ತನ್ನ ಪತಿ ರಾವಣನಿಗೆ ಹೋಗಿ ಹೇಳ್ತಾಳ? ಹನುಮನ್ಗೂ ರಾವಣನಿಗೂ ಈ ಮುಂಚೆ ಸ್ನೇಹ ಸಂಬಂಧ ಇತ್ತು, ಹಾಗೆ ತಂಗಿಯ ಮಗಳನ್ನ ಕೊಟ್ಟು ಒಂದು ಸಂಬಂಧವನ್ನು ಬೆಳೆಸ್ಕೊಂಡ್ರಲ್ವಾ. ಹಿತೈಷಿನೇ ತನ್ನ ವಿರುದ್ಧ ಬಂದಿದ್ದಾನೆ ಅಂತ ರಾವಣ ಇವನ ಮೇಲೆ ಕುಪಿತನಾಗ್ತಾನ ಅಥವಾ ಇವನ್ ಮಾತುಗಳನ್ನ ಕೇಳ್ತಾನ? ಈ ಎಲ್ಲ ಪ್ರಶ್ನೆಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ.